ಪಬ್ಲಿಕ್ ಟಿವಿ ರಂಗಣ್ಣವರೇ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಿಮಗೆ ಪ್ರಶ್ನೆ ಮಾಡಿದ್ದಾರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಇವೆಲ್ಲ ಬೇಕಿತ್ತೇನ್ರಿ? ಒಬ್ಬ ಹಿರಿಯ ಪತ್ರಕರ್ತರಾಗಿ, ನಿವೃತ್ತಿ ಅಂಚಿನಲ್ಲಿರುವಂತಹ ಪತ್ರಕರ್ತರಾಗಿ ಮಹಿಳಾ ಆಯೋಗದ ಅಧ್ಯಕ್ಷರು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ.
ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಣು ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟ್ ನೀ ರೈಟ್ ಅಂತ. ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀನಿ, ವರದಿಯನ್ನ ತರ್ಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರ್ಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ? ಸಮಾಜ.
ಎಡಪಂಥ ಬಲಪಂಥ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡ್ತೀರಲ್ರಿ ಅಂತ ಹೇಳಿದ್ದಾರೆ. ಒಬ್ಬ ಪತ್ರಕರ್ತರು, ಒಬ್ಬ ಯಶ್ ಸಿನಿಮಾ ಆಕ್ಟ್ರೆಸ್ ಯಶ್ ಇಂದ ಬುದ್ಧಿ ಹೇಳಿಸ್ಕೊಳ್ತಾರೆ, ಶಿವರಾಜ್ ಕುಮಾರ್ ಇಂದ ಬುದ್ಧಿ ಹೇಳಿಸ್ಕೊಳ್ತಾರೆ, ರಾಜಕಾರಣಿಗಳಿಂದ ಬುದ್ಧಿ ಹೇಳಿಸ್ಕೊಳ್ತಾರೆ, ಸಂತೋಷ್ ಲಾಡ್ ಬುದ್ಧಿ ಹೇಳ್ತಾರೆ, ಜನಾರ್ದನ್ ರೆಡ್ಡಿ ಬುದ್ಧಿ ಹೇಳ್ತಾರೆ, ಆಮೇಲೆ ರಮೇಶ್ ಕುಮಾರ್ ಅವರು ಬುದ್ಧಿ ಹೇಳ್ತಾರೆ, ರಮೇಶ್ ಜಾರಕಿಹೊಳಿ ಬುದ್ಧಿ ಹೇಳ್ತಾರೆ, ದರ್ಶನ್ ಬುದ್ಧಿ ಹೇಳ್ತಾರೆ. ಎಲ್ಲರ ಕೈಲೂ ಬುದ್ಧಿ ಹೇಳಿಸ್ಕೊಳ್ಳುವಂತಹ ಪರಿಸ್ಥಿತಿಗೆ ನೀವು ತಲುಪಿಬಿಟ್ರಲ್ರಿ. ಪಬ್ಲಿಕ್ ಟಿವಿ ರಂಗಣ್ಣವರೇ, ನಿಮ್ಮ ತಪ್ಪುಗಳನ್ನ ನಿಮಗೆ ತಿಳಿಸುವಂಥವರು ಯಾರೂ ಇಲ್ಲ ರೀ. ಎಡಪಂಥ ಬಲಪಂಥ ಅಂತ ಮಾಡ್ತೀರಾ, ನ್ಯಾಯಕ್ಕೋಸ್ಕರವಾಗಿ ದನಿ ಎತ್ತವರನ್ನ ವಿಲನ್ಗಳನ್ನಾಗಿ ಮಾಡ್ತೀರಾ. ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರ ಬರೀತಾರೆ ಎಸ್ ಐ ಟಿಗೆ, ಎಲ್ಲ ತನಿಖೆ ಆಗಬೇಕು, ನೀವು ಒಂದ್ ಸೈಡೆಡ್ ಹೋಗ್ತಾ ಇದ್ದೀರಿ ಅನ್ನೋ ಪತ್ರಕ್ಕೆ ನಿಮಗೆ ಇದ್ದಕ್ಕಿದ್ದಂಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ನೀವು ಹೇಳ್ತೀರಿ. ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷರೇ ಹೇಳಿದಾರಲ್ರಿ, ಒಬ್ಬ ಜೀವ ಹೋಗಿದೆ ಅಂದ್ರೆ ಎಡಪಂಥ ಬಲಪಂಥ ಅಂತ ಮಾಡ್ತೀರಿ. ನನ್ನ ಹತ್ರ ನೂರಾರು ಅಹವಾಲುಗಳು ಬರ್ತವೆ, ನೂರಾರು ಅಹವಾಲುಗಳು ಬಂದರೂ ಸಹ ನಾನು ಅದ್ರಲ್ಲಿ ಎಡಪಂಥ ಬಲಪಂಥ ಅಂತ ಮಾಡ್ತೀನ, ಎಲ್ಲರಿಗೂ ನ್ಯಾಯ ಕೊಡಿಸುವಂತ ಪ್ರಯತ್ನ ಮಾಡ್ತೀನಲ್ಲ ಅಂತೇಳಿ ಅವ್ರು ಹೇಳ್ತಾರೆ ಅಂತಂದಾಗ ನೀವು ಅರ್ಥ ಮಾಡ್ಕೊಳ್ಬೇಕ್ರಿ. ರಂಗಣ್ಣವರೇ, ನಾವು ಪದೇ ಪದೇ ಹೇಳ್ತಾ ಇದ್ವಿ, ಸಾಕು ರೀ, ನೀವು ನಿವೃತ್ತಿ ಅಂಚಿಗೆ ಬಂದಿದ್ದೀರಿ, ಅದನ್ನ ರಾಜೀನಾಮೆ ಕೊಟ್ಬಿಟ್ಟು ನೀವು ವಿಶ್ರಾಂತಿ ಜೀವನ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ನಿಮ್ಗೇನು ಪಬ್ಲಿಕ್ ಟಿವಿ ಇದೆಯಲ್ಲ, ಪಬ್ಲಿಕ್ ಟಿವಿ ಸೇರ್ಕೊಂಡು ನಿಮಗೆ ನ್ಯಾಯ ಒದಗಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ದಯಮಾಡಿ ಮುಚ್ಚಿಬಿಡಿ. ಈ ಸಂವಿಧಾನ ನಿಮಗೆ ಜವಾಬ್ದಾರಿ ಕೊಟ್ಟಿದೆ, ಸ್ವತಂತ್ರ ಕೊಟ್ಟಿದೆ, ಅದನ್ನ ಬಳಸ್ಕೊಳ್ಳಿ. ನೀವು ಏನೇನು ಆಗ್ತಾ ಇದ್ರಿ ನೋಡ್ರಿ. ಸಾಮ ನಮ್ಮ ಶೈಲಜಾ ಅಮರ್ನಾಥ್ ಅವರು ನಿಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ, ನೀವು ಜರ್ನಲಿಸ್ಟ ಇನ್ನೊಂದಿಷ್ಟ ಅಂತ ಕೇಳ್ತಾರೆ. ಈ ಹಂತಕ್ಕೆ ಹೊರಟೋಗಿದ್ದೀರಿ ನೀವು. ಪಬ್ಲಿಕ್ ಟಿವಿ ರಂಗಣ್ಣವರೇ, ಅರ್ಥ ಮಾಡ್ಕೊಳ್ಬೇಕ್ರಿ. ಈ ದೇಶದಲ್ಲಿ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ. ಪಬ್ಲಿಕ್ ಟಿವಿ ರಂಗಣ್ಣವರೇ, ಎಲ್ಲ ಸಿಗೋದಿಲ್ಲ. ನಿಮ್ಮಂಥವ್ರಿಗೆ ಅವಕಾಶ ಸಿಕ್ಕಿದೆ. ಹಿರಿಯ ಪತ್ರಕರ್ತರು, ಅನುಭವಿ ಪತ್ರಕರ್ತರು, ಕ್ರೈಮ್ ರಿಪೋರ್ಟರಲ್ಲಿ ವೃತ್ತಿ ಸ್ಟಾರ್ಟ್ ಮಾಡಿದಂಥವ್ರು ಇವತ್ತು ನಾಗಲಕ್ಷ್ಮಿ ಅವರು ನಿಮಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ತಪ್ಪುಗಳನ್ನ ನೀವು ಅರ್ಥಕೊಳ್ಳಿ ಅಂತ.
ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿ, ಅಲ್ಲಾಗಿರುವಂತಹ ಬುರುಡೆಗಳಿಗೆ ನ್ಯಾಯ ಕೊಡಿಸ್ಬೇಕು. ಏನು ಈ ಕೇಸಿಗೆ ಸಂಬಂಧಪಟ್ಟಂತಹ ರಾಜ್ಯದಲ್ಲಿ ಎಲ್ಲೇ ನಡೆದಿದ್ರು ಸಹ ಎಲ್ಲವನ್ನು ತನಿಖೆ ಮಾಡಬೇಕು ಅಂತೇಳಿ ಆದೇಶ ಆಗಿರುವಂಥದ್ದು. ಇಲ್ಲಿ ಯಾರನ್ನೋ ಕಾಪಾಡೋದಕ್ಕೆ, ಮತ್ತಾರನ್ನೋ ಉಳಿಸೋದಕ್ಕೋಸ್ಕರ, ಯಾರ ಹತ್ರ ಶಬಾಷ್ಗಿರಿ ತಗೊಳ್ಳೋದಕ್ಕೆ ನೀವು ಇಡೀ ಪತ್ರಿಕೋದ್ಯಮವನ್ನ ನೀವು ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದೀರಲ್ಲ ರಂಗಣ್ಣವರೇ, ಇದು ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ. ಒಂದು ಮಹಿಳಾ ಆಯೋಗದ ಅಧ್ಯಕ್ಷರು ಇವತ್ತು ನಾಗಲಕ್ಷ್ಮಿ ಅವರು ರಾಜ್ಯದಲ್ಲಿ ಯಾವ ಮಹಿಳಾ ಆಯೋಗದ ಅಧ್ಯಕ್ಷರು ಮಾಡಲಾರದಂತಹ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೂ ಸಹಿಸ್ಕೊಳಕ್ಕಾಗಲ್ಲ ನಿಮಗೆ ಅಂತಂದ್ರೆ ಮತ್ತಿನ್ನೆಂತಹ ಪತ್ರಿಕೋದ್ಯಮ ನಡೆಸ್ತೀರಿ ನೀವು? ರಂಗಣ್ಣವರೇ, ನೀವು ಮಾಡ್ ಮಾಡಿರುವಂತಹ ತಪ್ಪುಗಳು ಒಂದ, ಎರಡ, ಮೂರ. ಇಡೀ ನಿಮ್ಮ ಚಾನೆಲ್ ಅಲ್ಲಿ ಹದಿಮೂರು ವರ್ಷಗಳಲ್ಲಿ ನಿರಂತರವಾಗಿ ಹಲವಾರು ತಪ್ಪುಗಳನ್ನ ಮಾಡ್ಕೊಂಡು ಬಂದಿದ್ದೀರಿ. ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೇಳ್ತಾ ಇರುವಂತಹ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ನೀವು ಟೀಕೆ ಮಾಡ್ತೀರಿ. ಎಸ್ ಐ ಟಿ ಅವರು ನಾಗಲಕ್ಷ್ಮಿ ಅವರನ್ನ ತನಿಖೆ ಮಾಡ್ಬೇಕಂತೆ, ಎಡಪಂಥ ಅಂತೆ, ಇವರು ಬಲಪಂಥ ಅಂತೆ. ಡಿವೈಡ್ ಮಾಡ್ಬಿಟ್ರಿ ದೇಶನ. ಬಲಪಂಥ ಅಂದ್ರೆ ಏನು, ಎಡಪಂಥ ಅಂದ್ರೆ ಏನು? ಸತ್ಯ ನ್ಯಾಯ ಕೇಳಿದ್ರೆ ಅವರು ಎಡಪಂಥ, ಓಲೈಸಿದ್ರೆ ಅವರು ಬಲಪಂಥನ. ಸತ್ತಿರೋರೆಲ್ಲನೂ ಬಲಪಂಥೀಯರೇ, ಸತ್ತಿರೋರೆಲ್ಲ ಹಿಂದೂಗಳೇ ನಿಮ್ಮ ಪ್ರಕಾರ. ನಿಮ್ಮ ಪ್ರಕಾರ ಬಲ ಬಲಪಂಥೀಯರು ಹಿಂದೂಗಳು ಅನ್ನೋದಾದ್ರೆ ಅವ್ರು ಸತ್ತಿರೋರೆಲ್ಲನೂ ಸಹ ಬಲಪಂಥೀಯರೇ. ಬಲಪಂಥೀಯರು ನೀವು ಬಾಯಿ ಮುಚ್ಕೊಂಡು ಕೂತಿರೋದ್ರಿಂದ, ನೀವು ಯಾರು ಪ್ರಶ್ನೆ ಕೇಳ್ದಿರೋದ್ರಿಂದ ಎಡಪಂಥೀಯರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ. ಬಲಪಂಥೀಯರು ನೀವು ನಿಮ್ಮ ಬಲಪಂಥೀಯರನ್ನ ರಕ್ಷಣೆ ಮಾಡ್ಕೊಳಕ್ ಆಗಿಲ್ಲ, ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಗೆ ಆಗಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಎಡಪಂಥೀಯವರು ನಿಂತಿದ್ದಾರೆ ನ್ಯಾಯ ಕೊಡಿಸೋದಕ್ಕೋಸ್ಕರವಾಗಿ. ಬಾಲನ್ ಅವ್ರು ಹೇಳ್ತಾರೆ ನಾನು ಲೆಫ್ಟಿಸ್ಟ್ ಅಂತ ನೇರವಾಗಿ ಹೇಳ್ತಾರೆ. ಇದೇ ಬಾಲನ್ ಅವರೇ ಇವತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಾ ಇರುವಂತದ್ದು. ನೀವೇನ್ ಮಾಡ್ತಾ ಇದ್ದೀರಿ? ಪಬ್ಲಿಕ್ ಟಿವಿ ರಂಗಣ್ಣ ನೀವೇನ್ ಮಾಡ್ತಾ ಇದ್ರಿ? ನಿಮ್ಮ ಸ್ಯಾಟಲೈಟ್ ಚಾನೆಲ್ಗಳು ಏನ್ ಮಾಡ್ತಾ ಇದ್ದಾವೆ? ನೀವು ಬಲಪಂಥೀಯ ಚಾನೆಲ್ಗಳಲ್ವಾ? ನೀವು ಡಿಕ್ಲೇರ್ ಮಾಡ್ಕೊಳ್ರಿ, ಡಿಕ್ಲೇರ್ ಮಾಡ್ಕೊಳ್ಳಿ. ಇದೇ ಪಬ್ಲಿಕ್ ಟಿವಿ ಪ್ರಾರಂಭ ಆದಾಗ ನೀವೇ ಒಂದು ಇದಾಕಿದ್ರಿ, ಎಲ್ಲ ಪಬ್ಲಿಕ್ ಟಿವಿಯಲ್ಲಿ ಇರುವಂತಹ ಎಲ್ಲ ಕೆಲಸಗಾರರು, ಎಲ್ಲ ನೌಕರರು ಸೆಲ್ಫ್ ಅಫಿಡವಿಟ್ ಮಾಡ್ಕೋಬೇಕು ಪ್ರತಿ ವರ್ಷ ಅಂತೇಳಿ, ಆಸ್ತಿ ಘೋಷಣೆ ಮಾಡಬೇಕು ಅಂತ ಹೇಳಿದ್ರಿ. ಇವತ್ತರೆಗೂ ಮಾಡಿದ್ದೀರಾ ನೀವು? ಅವಿನಾಶ್ ಒಬ್ರು, ಎಚ್ ಎಸ್ ಅವಿನಾಶ್ ಒಬ್ರು ಮಾತ್ರ ನಿಮ್ಮ ಚಾನೆಲ್ ಅಲ್ಲಿ ಇದ್ದಷ್ಟು ದಿವಸ ಅವರು ಸೆಲ್ಫ್ ಅಫಿಡವಿಟ್ ಮಾಡ್ಕೊಂಡ್ರು, ಆಸ್ತಿ ಘೋಷಣೆ ಮಾಡ್ಕೊಂಡ್ರು. ನೀವು ಯಾರಾದ್ರೂ ಮಾಡ್ಕೊಂಡಿದ್ದೀರಾ? ಸ್ವಂತ ನೀವೇ ಮಾಡ್ಕೊಂಡಿದ್ದೀರಾ? ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಕರ್ಕೊಂಬಂದು ಪಬ್ಲಿಕ್ ರೇಟ್ ಮಾಡಿಸ್ತೀನಿ ಅಂತೇಳಿ ಆ ಮನುಷ್ಯನ ಅರ್ಧಕ್ಕೆ ಬಿಟ್ಟು ಕಳ್ಸಿದ್ರಿ. ನೀವು ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತೀರಾ? ನೀವು ಇನ್ನೊಬ್ಬರಿಗೆ ಪಾಠ ಹೇಳ್ತೀರಾ? ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರು ರಂಗಣ್ಣವರಿಗೆ ಸರಿಯಾದಂತಹ ಉತ್ತರ ಕೊಟ್ಟಿದ್ದಾರೆ. ನ್ಯಾಯ ಕೇಳೋದಕ್ಕೆ ಎಡಪಂಥ ಬಲಪಂಥ ಅಂತ ಮಾಡಿಕೊಂಡು ಡಿವೈಡ್ ಮಾಡುವಂತಹ ಕೆಲಸವನ್ನ ಬಿಡಿ ರಂಗಣ್ಣವರೇ. ಸಾಧ್ಯ ಆದರೆ ಪತ್ರಿಕೋದ್ಯಮದಿಂದ ನಿವೃತ್ತಿ ತಗೊಂಡು ವಿಶ್ರಾಂತಿ ಜೀವನ ಮಾಡ್ಕೊಳ್ಳಿ. ಸಾಧ್ಯ ಆದರೆ ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ಪಬ್ಲಿಕ್ ಟಿವಿಯನ್ನು ಸ್ಟಾಪ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳನ್ನ ಸರಿದಾರಿಗೆ ಬನ್ನಿ ಅಂತ ಹೇಳ್ತಾ ಇದೆಯಾ ಹೊರತು ಇನ್ಯಾವುದೇ ವಿಚಾರಗಳಲ್ಲ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗಬೇಕಾಗ್ತಾ ಇದೆ ಅನ್ನೋದಕ್ಕೆ. ಯಾಕಂದ್ರೆ ನಾವು ಬರ್ದಿರೋದು ಅಲ್ಲಿ ಅಲ್ಲಿ ಹೆಣ್ಮಕ್ಳು ಕಾಣೆ ಆಗಿದಾರಲ್ಲ, ಆ ಹೆಣ್ಮಕ್ಳನ್ನ ಕೊಂದವ್ರು ಯಾರು, ಹೇಗೆ ಕಾಣೆ ಆದ್ರು, ಅದೇ ಆಕ್ಚುಲಿ ಎಸ್ ಐ ಟಿ ಮಾಡಿರೋದೇ ಅದ್ರ ಸಲುವಾಗಲ್ವಾ. ಸೊ ಹಾಗಾಗಿ ಅದ್ರದ್ದು ತನಿಖೆ ಸರಿಯಾಗಿ ಆಗಬೇಕಾಗಿದೆ. ಮತ್ತೆ ಇನ್ನೊಂದು ಏನಂತಂದ್ರೆ ಯಾವುದೇ ತರ ಅವರಿಗೆ ಸವಲತ್ತುಗಳು ಶಕ್ತಿ ಸರ್ಕಾರ ಒದಗಿಸಬೇಕು. ಧರ್ಮಸ್ಥಳದಲ್ಲಿ ಕಾಣೆ ಆದವರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ, ಇದು ಕೇಳಲ್ವಾ, ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ, ನೀವು ಲೆಫ್ಟಿಸ್ಟು ಅಂತ ಹೇಳ್ತಾರೆ. ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ ಜಾತಿ, ನನ್ ಮತ, ನನ್ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ. ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ಧ್ವನಿ ಎತ್ತಬಾರ್ದಾ? ಹಾಗಿದ್ರೆ ಹೇಳಿದ ತಕ್ಷಣನೇ ನಾನು ಲೆಫ್ಟಿಸ್ಟ್ ಆಗ್ಬಿಡ್ತೀನ? ನೀವು ಹೇಳ್ಕೋಬಹುದು, ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ನಾನ್ ಬರೀ ಹೆಣ್ಣು ಅಷ್ಟೇ.
ಅಂದ್ರೆ ಧ್ವನಿ ಹತ್ತಿಕ್ಕುವಂತ ಕೆಲಸ ಆಗ್ತಿದೆ.
ಅದು ನಿಮಗ್ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವ ತನ ಧರ್ಮದ ಪರ, ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ. ಅದೇ ಮತ್ತೆ ನಾನಿರೋದು ಸಂವಿಧಾನಾತ್ಮಕ ಒಂದು ಹುದ್ದೆ. ಇದಕ್ಕೆ ಯಾವ್ದು ಧರ್ಮ ಇಲ್ಲ, ಇದಕ್ಕೆ ಯಾವ್ದು ಜಾತಿ ಇಲ್ಲ, ಇದಕ್ಕೆ ಯಾವ್ದು ಮತ ಇಲ್ಲ, ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ? ಬೇರೆ ಜಾತಿ ವರ್ಗದಲ್ಲಿ ದಲಿತರ ಮಕ್ಕಳ ಮೇಲೆ ಆಗುದಿಲ್ವಾ? ದೌರ್ಜನ್ಯ ಇಲ್ದೇ ಇರುವಂತ ಹೆಣ್ಣು ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವ್ ಕೇಳ್ತೀವ ನೀ ಲೆಫ್ಟ್ ನೀ ರೈಟ್ ಅಂತ. ಅದು ಮಾತಾಡೋದಿದ್ಯಲ್ಲ, ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ. ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇನೆ. ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀನಿ, ವರದಿಯನ್ನ ತರ್ಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರ್ಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ?
ಆಗಿರೋ
ಅವಲ್ ಯಾರೇ ಮಾತಾಡಿದ್ರು ಆಯೋಗ ಅವರಿಗೆ ಸೂಕ್ತ ಸಮನ್ಸ್ ಮಾಡ್ತೀವಿ, ಮತ್ತೆ ಅವರಿಂದ ಯಾಕೆ ಆತರ ಮಾತಾಡಿದ್ರು ಅಂತ ಸಹ ಉತ್ತರ ತಗೊಳ್ತೀವಿ.
ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆ ಮೇಡಮ್ ಅದು?
ಅದು ನನ್ಗೆ
ಪ್ರತಿಭಟನೆ ಸಂದರ್ಭದಲ್ಲಿ ಬಡತನದಿಂದ ಮಹಿಳೆಯರು ಇವತ್ತು.
ಹಾ ಹಾ ಗೊತ್ತಿ ಗೊತ್ತಿದೆ ಗೊತ್ತಿದೆ ಗೊತ್ತಿದೆ. ಅದನ್ನ ಆಯೋಗದಿಂದ ಅವರಿಗೆ ಪತ್ರವನ್ನು ಕಳಿಸಿದೀವಿ. ಆತರ ಮಾತಾಡಿರೋದು ಯಾಕೆ, ಅದಕ್ಕೆ ಉತ್ತರನೂ ಸಹ ಅವ್ರು ಕೊಡ್ಬೇಕು. ನೋಡಿ, ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗಬೇಕಾಗಿದೆ. ನನ್ನನ್ನ ಪ್ರಶ್ನೆ ಮಾಡಿದ್ರೆ ನಾನು ಹೇಳೋದೇ ಇದು, ಸರ್ಕಾರ, ಕಾನೂನು, ಪೊಲೀಸು ಎಲ್ಲ ಇದೆ, ಆದ್ರೆ ಬದಲಾಗಬೇಕಾಗಿರೋದು ಸಮಾಜ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾಗಬೇಕು.